ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಕೂಡ 77ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ತಿಳಿಸ್ತಾ, ಈ ಒಂದು ಪವಿತ್ರವಾದ ಕಾರ್ಯದಲ್ಲಿ ಭಾಗವಹಿಸಿ ಸಂವಿಧಾನ ಪೀಠಿಕೆಯನ್ನು ಓದಿ ನಮ್ಮ ರಾಷ್ಟ್ರಗೀತೆಯನ್ನು ಹಾಡಲಿಕ್ಕೆ ಅನುವು ಮಾಡಿಕೊಟ್ಟಂಥ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರುವಂಥ ಅಖಿಲ ಕರ್ನಾಟಕ ಒಕ್ಕಲಿಗ ಮಹಾಸಭಾ ಹಾಗೂ ಅಲಯನ್ಸ್ ಕ್ಲಬ್ ಆಫ್ ನಾಲ್ವಡಿ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಬೆಟ್ಟೇಗೌಡ್ರೆ, ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದಂಥ ಮಡ್ಡಿಕೆರೆ ಗೋಪಾಲ್ ಅವರೇ, ಮಾಜಿ ಅಧ್ಯಕ್ಷರಾದಂಥ ರಾಜಣ್ಣವರೇ, ಚಂದ್ರಶೇಖರ್ ಅವರೇ, ಮೈಸೂರು ಚೇಂಬರ್ ಆಫ್ ಕಾಮರ್ಸ್ನ ಅಧ್ಯಕ್ಷರಾದಂಥ ಲಿಂಗರಾಜುರವರೇ, ಸಂಸ್ಕೃತಿ ಚಿಂತಕರಾದಂಥ ರಘುರಾಮ್ ವಾಜಪೇಯಿರವರೇ, ಬನ್ನೂರು ನಾಗರಾಜ್ ಅವರೇ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ಶುಭಾಶಯಗಳನ್ನ ಕೋರ್ತಾ, ನಮಗೆ ಈ ರಿಪಬ್ಲಿಕ್ ಡೇ ಅಂತ ಹೇಳಿದ ತಕ್ಷಣ ನನಗಂತೂ ನನ್ನ ಹಳೆಯ ನೆನಪುಗಳು ಮರುಕಳಿಸ್ತವೆ. ನಾವು CPC ಪಾಲಿಟೆಕ್ನಿಕ್ನಲ್ಲಿ 85ರಿಂದ 88ರಲ್ಲಿ ಹೋದಾಗ ನಾವು NCC ವಿಂಗ್ನ ಏರ್ ವಿಂಗ್ನ ಒಬ್ಬ ಸದಸ್ಯನಾಗಿದ್ದೆ. C certificate holder ನನಗೆ. ಟಿ ನರಸೀಪುರದಲ್ಲಿ C camp ಆಗಿತ್ತು. ನಂತರ ನಾನು RD ಪರೇಡ್ಗೂ ಕೂಡ ಸೆಲೆಕ್ಟ್ ಆಗಿದ್ದೆ. ಡೆಲ್ಲಿಗೂ ಕೂಡ ಹೋಗ್ಬಿಟ್ಟು ಬಂದಿದ್ದೆ ನಾನು. ಅಲ್ಲಿ ಈ ಬಾಹೆ ಮೋಡ್, ದಾನೆ ಮೋಡ್, ಪೀಚೆ ಮೋಡ್, ವಿಶ್ರಾಂತಿ ಸಾವಧಾನ್ ಅಂತ ಹೇಳಿ ಹೇಳಿ ನಮ್ಮಲ್ಲೊಬ್ರು ತಿವಾರಿ ಅಂತೇಳಿ ಅವರು ಟೀಮ್ ಲೀಡ್ರು, ಅವ್ರು ಭಾರಿ ಜೋರು. Don't smile ವಿರಾಕ ಸ್ಮೈಲ್ ಅಂತ ಹೇಳೋರು ಅವರು, ವಿರಾಕ ಅಂತೇಳಿ. ಇವೆಲ್ಲ ಕೂಡ ರಿಪಬ್ಲಿಕ್ ಡೇ ಆಗ ಏನೋ ಒಂದ್ ರೀತಿ ಖುಷಿ ನಮ್ಗೆ. ರಿಪಬ್ಲಿಕ್ ಡೇ ಆಚರಿಸೋದು ಅಂತಂದ್ರೆ ನಮ್ಗೆ ಅರ್ಧ ಆಗಿರ್ತ ಏನಕ್ಕೆ ಅಂತ ಗೊತ್ತಿಲ್ಲ, ರಿಪಬ್ಲಿಕ್ ಡೇ ಆಚರಿಸ್ಬೇಕು, ಖುಷಿಯಿಂದ ಇದು ಮಾಡ್ಬೇಕು ಅಂತೇಳಿ. ಅಲ್ಲೂ ಕೂಡ ಅಲ್ಲಿ ಹೋದಾಗ ಆ ರಿಪಬ್ಲಿಕ್ ಡೇನ ಒಂದು ಅದ್ದೂರಿಯನ್ನ ನೋಡಂತ ಒಂದು ಕಣ್ಣಿಂದ ನೋಡಂತ ಒಂದು ಭಾಗ್ಯ ನನ್ನದಾಗಿತ್ತು. ಇವತ್ತು ಬಹಳಷ್ಟು ಬದಲಾವಣೆಗಳಾಗಿದೆ ರಿಪಬ್ಲಿಕ್ ಡೇ ಸೆಲೆಬ್ರೇಷನ್ ಅಲ್ಲಿ. ಅದೆಲ್ಲಕ್ಕಿಂತ ಮುಂಚೆ ನಾವು ರಿಪಬ್ಲಿಕ್ ಡೇ ಮಹತ್ವವನ್ನ ತಿಳ್ಕೊಳ್ಬೇಕಾದ್ರೆ ನಾವು ಮಹಾತ್ಮ ಗಾಂಧಿಯವರ ಒಂದು ಘಟನೆಯನ್ನ ನೆನೆಸ್ಕೊಳ್ಳೇಬೇಕು. ಅವರು 1948 ಜನವರಿ 30ನೇ ತಾರೀಕು ಅವರು ಅಸಾಸಿನ್ ಆಗಿ ಕೊಲೆಯಾಗಿ. ಇಲ್ಲಿ ಹಗಲು UNO ನಮ್ಮ ಜಿನಿವಾದಲ್ಲಿ ಯುನೈಟೆಡ್ ನೇಷನ್ಸ್ ಆರ್ಗನೈಸೇಷನ್ ಆಫೀಸ್ ಜಿನಿವಾದಲ್ಲಿರೋದು. ಅಲ್ಲಿ ರಾತ್ರಿ ಅವತ್ತು ಸೆಕ್ರೆಟರಿ ಅವ್ರಿಗೆ ವಿಷಯ ಗೊತ್ತಾದಾಗ ಅಲ್ಲಿ ಯಾರು ಸ್ಟಾಫ್ ಇರಲಿಲ್ಲ. ಇವರೇ ಮೇಲೋಗಿ ಪ್ರೀಲಿ ಅಂತ ಸೆಕ್ರೆಟರಿ ಅವರು, UNO secretary, ಅವರೇ ಹೋಗಿ ಮೇಲತ್ತಿ UNO ಈ ಫ್ಲಾಗ್ನ ಅರ್ಧಕ್ಕೆ ಕೆಳಗಡೆ ಇಳಿಸಿದ್ರಂತೆ.
ಅದು ನಂತರ ಬೆಳಿಗ್ಗೆ ಎಲ್ಲರೂ ಬಂದು ಇದೇನಿದು ಫ್ಲಾಗ್ ಅನ್ನ ಕೆಳಗಿಳಿಸಿದ್ರಲ್ಲ, ಏನ್ ಅಮೆರಿಕದ ಅಧ್ಯಕ್ಷರು ಸತ್ತೋದ್ರ, ಬ್ರಿಟಿಷ್ ಅಧ್ಯಕ್ಷರು ಸತ್ತೋದ್ರ, ಇನ್ಯಾರು ಆಗಿದ್ದಾರೆ ಅಥವಾ ಏನು ಅಧ್ಯಕ್ಷ, ಇಂಥ ಒಂದು ಇದು ಏನಕ್ಕೆ ನೀವು ಅರ್ಧದಲ್ಲಿ ಕೆಳಗಿಳಿಸಿದ್ದೀರಾ? ಇಲ್ಲ, ಮಹಾತ್ಮ ಗಾಂಧಿ ಸತ್ತೋದ್ರು. ಅವರೇನ್ ಮಹಾತ್ಮ ಗಾಂಧಿ ಅವ್ರಿಗೆ ಏನ್ ಸ್ಟೇಟಸ್ ಇದೆ, ಅವರೇನ್ ಪ್ರೆಸಿಡೆಂಟ್ ಆಗಿದ್ರ ಅಂತಕ್ಕಂಥದ್ದಕ್ಕೆ PG ಅವರು ಒಂದೇ ಒಂದು ಹೇಳೋದಂತೆ ನೋಡಿ, ಭಾರತ ಅಂತಂತಂದ್ರೆ ಬಹಳ ವೈವಿಧ್ಯಮಯವಾದಂತ ಒಂದು ರಾಷ್ಟ್ರ ಅದು. 565 ಪ್ರಿನ್ಸ್ಲಿ ಸ್ಟೇಟ್ ಇರೋಂಥದ್ದು, 9 ಧರ್ಮದವರು ಇದ್ದಾರೆ, 6 ಧರ್ಮದವರು ಇದ್ದಾರೆ. ಅದರಲ್ಲಿ ಜಾತಿ ಉಪಜಾತಿ ಅಂತೇಳಿ 3000 ಜಾತಿ, 9000 ಉಪಜಾತಿಗಳು, ಹಾಗೇನೆ ಎಲ್ಲ ಹರಿದು ಹಂಚಿ ಹೋಗಿದೆ ಅಂತ ವೈವಿಧ್ಯಮಯ ರಾಷ್ಟ್ರ ಅದು. 565 ರಾಜರ ಹತ್ರ ಆಡಳಿತಕ್ಕೆ ಒಳಪಟ್ಟಂತ ಒಂದು ರಾಷ್ಟ್ರ ಅದು. ಅಂತ ಇಡೀ ರಾಷ್ಟ್ರವನ್ನ ಅದಕ್ಕಿಂತ ಮೊದಲು ನಾವೆಲ್ಲರೂ ಕೂಡ ಅಖಂಡ ಭಾರತ ಅಖಂಡ ಭಾರತ ಅಂತ ಈಗಲೂ ಕೂಡ ನಾನು ಹೇಳ್ತೇನೆ, ಭಜನೆ ಮಾಡ್ತಿರೋದು ನಾವು. ಅಖಂಡ ಭಾರತ ನಾವು ಇರಾನ್ವರೆಗೂ ಇತ್ತು, ಅಫ್ಘಾನಿಸ್ತಾನವರೆಗೂ ಇತ್ತು, ಬರ್ಮಾ ಇತ್ತು, ಎಲ್ಲ ಇತ್ತು. ಮಹಾಭಾರತ ಕಾಲದಲ್ಲಿ, ರಾಮಾಯಣ ಕಾಲದಲ್ಲಿ ಇತ್ತು. ನಿಜವಾಗ್ಲೂ ಅಖಂಡ ಭಾರತ ಅಂತ ಒಂದಿದ್ದು ಕ್ರಿಸ್ತಪೂರ್ವ 3ನೇ ಶತಮಾನದಲ್ಲಿ ಅಶೋಕನ ಬಿಟ್ಟರೆ ಇಲ್ಲಿವರೆಗೂ ಕೂಡ ನಾವು ಈ ಭಾರತ ನೋಡ್ತಾ ಇರೋಂಥ ಮ್ಯಾಪ್ ಬ್ರಿಟಿಷ್ ಕಾಲದಲ್ಲೂ ಕೂಡ ನಾವು ನೋಡಿಲ್ಲ. ಮೊಘಲರು ಕೂಡ ಸಂಪೂರ್ಣ ಭಾರತವನ್ನು ಆಡಕ್ಕಾಗಿಲ್ಲ. ಬಂದ ನಂತರ ಯಾವ ರಾಜರು ಕೂಡ ಸಂಪೂರ್ಣ ಭಾರತವನ್ನು ನೋಡಕ್ಕಾಗಿಲ್ಲ. ಸುಮಾರು 2000 ವರ್ಷದಿಂದ ನಾವು ಇತ್ತೀಚೆಗೆ ಸ್ವಾತಂತ್ರ್ಯ ಬಂದ ಮೇಲೆನೆ ಈ ಒಂದು ಅಖಂಡ ಭಾರತದಲ್ಲಿ ಮುಕ್ಕಾಲು ಭಾರತವನ್ನ ಕಾಣ್ತಾ ಇರೋದು, ಅಶೋಕ ಒಂದು ಕಾಲದಲ್ಲಿ ಬಿಟ್ರೆ. ಆ ಅಖಂಡ ಭಾರತ ಅಂತಂದ್ರೆ ನಾವು ಬ್ರಿಟಿಷರು ಕೊಟ್ಟಿದ್ದು ಅಂತ ಹೇಳ್ತೇವೆ. ಬ್ರಿಟಿಷರು ಖಂಡಿತವಾಗಿ 565 ಪ್ರಿನ್ಸ್ಲಿ ಸ್ಟೇಟ್ ನ ಬಿಟ್ಕೊಂಡು ಹೋದ್ರು ಅಂತ. ಅದರಲ್ಲಿ ಅವ್ರದ್ದು 250 ಸ್ಟೇಟ್ ಡೈರೆಕ್ಟ್ ರೂಲ್ ಮಾಡ್ತಾ ಇದ್ರು, ಇನ್ನೊಂದು 250 ಅಲಯನ್ಸ್ ಮುಖಾಂತರ ಅವರು ರೂಲ್ ಮಾಡ್ತಿದ್ರು. ಮೈಸೂರು ಸಂಸ್ಥಾನ ಕೂಡ ಹಂಗೆ ಅಲಯನ್ಸ್ ಪ್ಯಾಕ್ಟ್ ಪ್ರಕಾರ ನಿಮ್ಗೆ ನೀವು ಮಾಡ್ಕೊಳ್ಳಿ, ನಮ್ಗೆ ದುಡ್ಡು ಕೊಡಿ ಅಂತ ಬಿಟ್ಟಿದ್ರು. ಅಂತ ಒಂದು ಇದನ್ನ ಬಿಟ್ಟೋದ್ರು. ಈಗಲೇ ಸರ್ದಾರ್ ವಲ್ಲಭಾಯಿ ಅವರ ಒಂದು ನೇತೃತ್ವದಲ್ಲಿ ನಮ್ಮ ಅಖಂಡ ಭಾರತ ಒಂದಷ್ಟು ಒಂದು ರೂಪ ಬಂದಿದೆ. ಅಲ್ಲಿವರೆಗೆ ಯಾರಿಗೂ ಕೂಡ ಈ ಭಾರತದ ಒಂದು ಮ್ಯಾಪನ್ನೇ ಕೊಡಕ್ಕಾಗಿರ್ಲಿಲ್ಲ. ಅಂತ ಒಂದು ದೊಡ್ಡ ರಾಷ್ಟ್ರದಲ್ಲಿ ಇವತ್ತು ನಾವೆಲ್ಲ ಇದ್ದೀವಿ. ಅವ್ರು ಹೇಳಿದ್ರು, ಇಂಥ ಒಂದು ಭಾರತವನ್ನ ಚಿತ್ರವಾದಂತ ಭಾರತದಲ್ಲಿ ಒಂದು ಸ್ವಾತಂತ್ರ್ಯದ ಬಗ್ಗೆ ಒಂದು ಕಲ್ಪನೆಯನ್ನ ಮೂಡಿಸಿ ಜನರಿಗೆಲ್ಲ ಒಂದೇ ಒಂದು ಶಬ್ದದ ಮುಖಾಂತರ ಅವರು ಎಲ್ಲರನ್ನೂ ಕೂಡ ಒಂದ್ ಮಾಡೋದಲ್ಲ, ಸತ್ಯಾಗ್ರಹ ಅಂತ ಒಂದು ಕರೆಯ ಮೂಲಕ ಒಂದು ಮಾಡಿ ಜನರೆಲ್ಲರೂ ಕೂಡ ಅವರನ್ನು ನಂಬಿ ಎಲ್ಲೂ ಕೂಡ ಇಡೀ ಭಾರತ 2000 ವರ್ಷಗಳ ಕಾಲ ಯಾರೂ ಕೂಡ ಆಳದಿದ್ದಂತ ಭಾರತವನ್ನ ಒಂದು ಮಾಡಿ ಕರ್ಕೊಂಡೋಗಿ ಒಂದು ಸ್ವಾತಂತ್ರ್ಯ ಕೊಡ್ಸಿದ್ರಲ್ಲ, ಅಂತ ಮಹಾನ್ ವ್ಯಕ್ತಿ ಇನ್ಯಾವತ್ತೂ ಹುಟ್ಟೋದಿಲ್ಲ. ಅಂತ ಮಹಾನ್ ವ್ಯಕ್ತಿನ ಕಳ್ಕೊಂಡಾಗ ಅರ್ಧಕ್ಕಿಳಿಸದೆ ಇನ್ನೇನ್ ಮಾಡ್ಲಿ ನಾವು ಅಂತ ಹೇಳಿದ್ರಂತೆ.
ಅಂದ್ರೆ ಅವತ್ತಿನ ಒಂದು ಪರಿಸ್ಥಿತಿ, ಛಿದ್ರ ಛಿದ್ರವಾದ ಭಾರತವನ್ನ ನಾವು ಬ್ರಿಟಿಷರು ನಮ್ಗೆ ಕೊಟ್ಬಿಟ್ಟು ಹೋದ್ರು. ಅದನ್ನ ಬಂಧಿಸಿ ಒಂದು ಭಾರತವನ್ನಾಗಿ ಆಳೋದೇ ದೊಡ್ಡ ಪ್ರಶ್ನೆ ಆಗೋಗಿತ್ತು ಆಗ. ಯಾವ ರೀತಿ ಬಂಧಿಸ್ಬೇಕು? ಧರ್ಮದಲ್ಲಿ ಬಂಧಿಸಕ್ಕಾಗೋದಿಲ್ಲ, ರಾಜಕೀಯದಲ್ಲಿ ಬಂಧಿಸಕ್ಕಾಗೋದಿಲ್ಲ, ಯಾವ್ದ್ರಲ್ಲಿ ಬಂಧಿಸ್ಬೇಕು ಅಂತಂದ್ರೆ ನಮ್ಮ ಸಂವಿಧಾನದಲ್ಲಿ ಬಂಧಿಸ್ಬೇಕಾಯ್ತು. ಅದನ್ನ ಸಂವಿಧಾನದ ಸಕ್ಸಸ್ಸಿಗೆ 77 ವರ್ಷ ಇಷ್ಟು ಚೆನ್ನಾಗಿ ಒಂದು ಭಾರತ ನಡ್ಕೊಂಡು ಈಗ ಮೂರನೇ ದೊಡ್ಡ ಆರ್ಥಿಕವಾಗಿ ಶಕ್ತಿಯಾಗಿ ಬೆಳೆದಿದೆ ಅಂದ್ರೆ ನಮ್ಮ ಸಂವಿಧಾನದ ಗಟ್ಟಿತನ. ಈ ಸಂವಿಧಾನ ಬರೀ ಒಂದು ರಾಷ್ಟ್ರದಿಂದ ಅಥವಾ ಒಬ್ಬ ವ್ಯಕ್ತಿಯಿಂದ ಬಂದಿದ್ದಲ್ಲ, ಇದು ಬಹಳಷ್ಟು ರಾಷ್ಟ್ರಗಳ ಸಂವಿಧಾನಗಳ ಒಂದು ಒಳ್ಳೊಳ್ಳೆ ಅಂಶಗಳನ್ನು ತೆಗೆದುಕೊಂಡು ಬಂದಿರುವಂಥದ್ದು. ಅಮೆರಿಕದಿಂದ ಹೆಚ್ಚು ತಗೊಂಡು ಬಂದಿದೆ, ನ್ಯಾಯಾಂಗ ವ್ಯವಸ್ಥೆನ ಕೆನಡಾದಿಂದ ತಗೊಂಡು ಬಂದಿದೆ, ಅಡ್ಮಿನಿಸ್ಟ್ರೇಷನ್ ರಷ್ಯಾದಿಂದ ತಗೊಂಡು ಬಂದಿದೆ, ಫ್ರಾನ್ಸ್ ಸಂವಿಧಾನದಿಂದ ಒಂದನ್ನು ತಗೊಂಡು ಬಂದು ಸುಮಾರು 50ಕ್ಕೂ ಹೆಚ್ಚು ಒಂದು ರಾಷ್ಟ್ರಗಳ ಸಂವಿಧಾನದಿಂದ ಒಳ್ಳೊಳ್ಳೆ ಅಂಶಗಳನ್ನ ಹೆಕ್ಕಿ ಪಡೆದು ಅವತ್ತು 1948 ಏನು ಜನವರಿ 1950 ಜನವರಿ 26ನೇ ತಾರೀಕು ಅಂತ ಹೇಳ್ತೀವಿ. ಇದು ಅಪ್ರೂವ್ ಆಗಿದ್ದು ಎರಡು ತಿಂಗಳ ಹಿಂದೆ, ನವೆಂಬರ್ 26ಕ್ಕೆ ಅಪ್ರೂವ್ ಆಯಿತು ಅಲ್ಲಿ. ಆದ್ರೆ 2 ತಿಂಗಳು ಜಾರಿಗೆ ನಿಧಾನ ಮಾಡಿದ್ರು. ಯಾಕೆ ಅಂತಂತಂದ್ರೆ ನೆಹರು ಅವರು ಸ್ವರಾಜ್ ದಿನ ಅಂತೇಳಿ ಜನವರಿ 26ನೇ ತಾರೀಕು ಕರೆ ಕೊಟ್ಟಿದ್ರು. ಬ್ರಿಟಿಷರು ಕೊಡ್ತಾರೋ ಇಲ್ವೋ ಸ್ವಾತಂತ್ರ್ಯ, ನಾವು ಮಾತ್ರ ಸ್ವರಾಜ್ ದಿನ ಅಂತೇಳಿ ಜನವರಿ 26ಕ್ಕೆ ಆಚರಿಸೋಣ ಅಂತೇಳಿ, ಅದಕ್ಕೆ ಅವತ್ತಿನ ದಿನನೇ ಗಣರಾಜ್ಯೋತ್ಸವ ಆಚರಿಸೋಣ ಅಂತೇಳಿ ಜಾರಿಗೆ 26ನೇ ತಾರೀಕು ಕೊಟ್ಟರು. ವಿಶೇಷ ಏನಂದ್ರೆ ನಮ್ಮ ಜನಗಣಮನ ಅಪ್ರೂವ್ ಆಗಿದ್ದು 2 ದಿನ ಹಿಂದೆ, ಭಾರತದ ಲಾಂಛನ ಅಪ್ರೂವ್ ಆಗಿದ್ದು 2 ದಿನ ಹಿಂದೆ. ಆದ್ರೆ ಇದನ್ನ 26ಕ್ಕೆ ನಮ್ಗೆ ಕೊಟ್ರು. ಇದ್ರ ವಿಶೇಷ ಏನು ಅಂತಂದ್ರೆ ನಾನೇ ಕಣ್ಣಾರೆ ನೋಡಿದ್ದೀನಿ.
ಹ್ಞೂ ಸರ್, ಸಂಜೆ ಮಾಡ್ತಾ ಇದ್ದೀನಿ ಅದನ್ನು ಮಾಡ್ತಾ ಇದ್ದೀನಿ, ಮಾಡ್ತೀನಿ ಕಳಿಸಿಲ್ಲ.
ನಮ್ಮ ರಾಷ್ಟ್ರಗೀತೆನ ಬಹಳ ಜನಕ್ಕೆ ಗೊತ್ತೋ ಇಲ್ಲೋ, 52 ಸೆಕೆಂಡ್ ಅಲ್ಲಿ ಆಡ್ಬೇಕು. 52 ಸೆಕೆಂಡ್ ನಮ್ಮ ಕರ್ನಾಟಕ ಇದು ಕನ್ನಡ ನಾಡಗೀತೆನ 2 ನಿಮಿಷ 30 ಸೆಕೆಂಡ್ ಆಡೋದ್ರಲ್ಲಿ ಎದುರು ಬರ್ತದೆ.
ವಾಟ್ಸಪ್ ಮಾಡ್ತೀನಿ.
ಯಾಕಂದ್ರೆ ಅಷ್ಟೊಂದು ಸ್ಟ್ರೆಂತ್ ಇದೆ ಅದಕ್ಕೆ. ಬ್ರಿತ್ಲೆಸ್, ಅದು
ವ್ಯಾಪಕತೆ ಇದೆ ಅದರಲ್ಲಿ.
ಬ್ರಿತ್ಲೆಸ್ ಆಗಿ ಆಡ್ಬೇಕು. ಆ ಮೈಸೂರು ಸ್ವಾಮಿ ಅವರು ಮಾಡಿರೋಂತ ಒಂದು ಟ್ಯೂನ್ ಇದೆಯಲ್ಲ, ಅದೊಂದು ರೀತಿ ಬ್ರಿತ್ಲೆಸ್. ನಾವು ಹಾಡಿದಾಗ ನಮ್ BP 10 point ಜಾಸ್ತಿ ಆಗುತ್ತೆ. ಬೇಕಾದ್ರೆ ಯಾರು ಅನ್ಬೇಕಾದ್ರೆ ನೋಡಿ, ಕನ್ನಡ ರಾಜ್ಯೋತ್ಸವದ್ದು ಜಯ ಭಾರತ ಜನನಿ ಹಾಡಿದಾಗ ಆ ರೀತಿ ಆಗುತ್ತೆ. ಹಾಗೆ ಇದನ್ನು ಕೂಡ ಕರೆಕ್ಟಾಗಿ 52 ಸೆಕೆಂಡ್ಗೆ ಆಡ್ಬಿಟ್ರೆ ನಮ್ಮ ಬ್ರಿತ್ ಕೂಡ ಒಂದು 10 ಪಾಯಿಂಟ್ ಜಾಸ್ತಿ ಆಗಿರುತ್ತೆ. ಯಾಕಂತಂದ್ರೆ ಎಲ್ಲರಿಗೂ ಕೂಡ ಅಷ್ಟೊಂದು ಇದಾಗಬೇಕು ಅಂತ ಹೇಳಿ. ಆ 52 ಸೆಕೆಂಡ್ ಅಲ್ಲಿ ಇನ್ನೊಂದು ವಿಶೇಷ ಅಂತಂದ್ರೆ 21 ಇದನ್ನ ಫೈರ್ ಮಾಡ್ತಾರೆ ಅಲ್ಲಿ. ಈ 52 ಸೆಕೆಂಡ್ ಅಲ್ಲೇ 21 ಬುಲೆಟ್ 2.5 ಸೆಕೆಂಡ್ ಒಂದು ಇದನ್ನ ಕುಶಾಲ್ ತೋಪುಗಳನ್ನ ಫೈರ್ ಮಾಡ್ತಾರೆ. ಅಷ್ಟು ಒಂದು ಮಿಲಿ ಸೆಕೆಂಡ್ ಕೂಡ ವ್ಯತ್ಯಾಸ ಆಗಲ್ಲ. ಇಷ್ಟು ದಿನ ಬ್ರಿಟಿಷರು ಗನ್ನಲ್ಲಿ ಫೈರ್ ಮಾಡ್ತಿದ್ರು, ಈ ವರ್ಷದಿಂದ ಇಂಡಿಯಾ ಗನ್ನಿಂದ ಫೈರ್ ಮಾಡ್ತಾ ಇದ್ದಾರೆ ಅದನ್ನ. ಏನು ಕರ್ನಾಟಕಕ್ಕೆ ಹೆಮ್ಮೆ ಅಂತಂದ್ರೆ ಆ ಬಾವುಟ ಎಲ್ಲ ತಯಾರಾಗೋದು ನಮ್ದು ಇಂಡಿಯಾ, ನಮ್ಮ ಇದರಲ್ಲಿ ಹುಬ್ಬಳ್ಳಿ ಅದೇನ್ ಹೇಳ್ತಾರೆ,
ದರ್ಗಾ.
ಅಲ್ಲ ಏನ ಅದು ಹಾಗೆ ಇನ್ನೊಂದು ವಿಶೇಷ ಏನಂದ್ರೆ, ಇಡೀ ಸಂವಿಧಾನ ಕೈ ಬರಹದಲ್ಲಿದೆ. ಆ ಕೈ ಬರಹ ಬರೆದವರು ಪ್ರಿಯಾಂಶು ಬಿಹಾರಿ ಅಂತೇಳಿ. ಇಟ್ಯಾಲಿಕ್ ಶೈಲಿ ಈಗಲೂ ಕೂಡ ಯಾವ ಪ್ರಿಂಟಿಂಗು ಆ ರೀತಿ ಬರೆಯಕ್ಕಾಗಲ್ಲಂತೆ. 1 ಲಕ್ಷಕ್ಕೂ ಹೆಚ್ಚು ಪುಟಗಳನ್ನ ಕೈಯಲ್ಲಿ ಬರೆದು ಕೊಟ್ಟಿದ್ದಾರೆ. ಅಂತ ಒಂದು ಮಹತ್ವದ ದಿನ. ಈಗಾಗಲೇ ಅದರ ಸಕ್ಸಸ್ ನಾವೆಲ್ಲ ಕೂಡ ನೋಡಿದ್ದೀವಿ. ಅದರಲ್ಲಿ ಒಂದು ಪ್ಯಾರದಲ್ಲಂತೂ ಇದೆ, ನಮ್ಮ ಸಂವಿಧಾನ ಎಲ್ಲಿವರೆಗೆ ಚಾಲ್ತಿಯಲ್ಲಿರುತ್ತೆ, ಎಲ್ಲಿವರೆಗೆ ಎಫೆಕ್ಟಿವ್ ಆಗಿರುತ್ತೆ, ಎಲ್ಲಿವರೆಗೆ ಇಂಡಿಯಾದವ್ರನ್ನ ಬಂಧನದಲ್ಲಿ ಇಟ್ಟಿರುತ್ತೆ ಅಂತಂದ್ರೆ, ಪ್ರಜೆಗಳನ್ನ ನ್ಯಾಯಯುತವಾಗಿ ನಡೆಸ್ಕೊಂಡು ಭ್ರಷ್ಟರನ್ನ ಓಡಿಸಿದಾಗ. ಇದು ಯಾವಾಗ ವೀಕ್ ಆಗುತ್ತೆ, ಯಾವಾಗ ಸಂವಿಧಾನ ಸೋಲುತ್ತೆ ಅಂದ್ರೆ ಪ್ರಜೆಗಳೇ ಭ್ರಷ್ಟರಾದಾಗ ಅಂತೇಳಿ. ಪ್ರಜೆಗಳು ಭ್ರಷ್ಟರನ್ನ ಒಕ್ಕೊಂಡು ಭ್ರಷ್ಟತನಕ್ಕೆ ಮಣೆ ಹಾಕಿದಾಗ ನಮ್ಮ ಸಂವಿಧಾನ ವೀಕ್ ಆಗುತ್ತೆ. ಇದು ನಡೆಯಲ್ಲ. ಮುಂದೆ ನಾವು ಬಹಳಷ್ಟು ನೋಡಿದೀವಿ ಇತಿಹಾಸ. 2500 ವರ್ಷ ನೋಡಿದಾಗ ನಮ್ಮ 75 ವರ್ಷ ಅನ್ನೋದು ತುಂಬಾ ಸ್ಮಾಲ್ ಲೀಪ್ ಅದು. ಪ್ರತಿ 50 ವರ್ಷ, 75 ವರ್ಷಕ್ಕೆ ಪ್ರತಿಯೊಂದು ಅಡ್ಮಿನಿಸ್ಟ್ರೇಷನ್ಗಳು ಚೇಂಜ್ ಆಗ್ತಾ ಇರ್ತದೆ. ನಮ್ಮ ಈ ಸ್ವಾತಂತ್ರ್ಯನ ಏನಾದ್ರು ನಾವು ಪರ್ಮನೆಂಟ್ ಅಂತ ತಿಳ್ಕೊಂಬಿಟ್ರೆ ನಮ್ಮಷ್ಟು ಮೂರ್ಖರು ಇನ್ನೊಬ್ರಿಲ್ಲ. ನಾವೇ ಕಣ್ಣಾರ್ಕೆ ಕಾಣ್ತಾ ಇದ್ದೀವಿ, ಎಲ್ಲ ಕಡೆ ಚೇಂಜ್ ಆಗ ಚೇಂಜ್ ಆಗುತ್ತೆ. ನಾವು ಭ್ರಷ್ಟರಾದಾಗ ಅದಕ್ಕೆಲ್ಲ ಕೂಡ ಅವಕಾಶ ಇದೆ. ಆದಷ್ಟು ಕೂಡ ನಾವು ನ್ಯಾಯಯುತವಾದ ಯಾವತ್ತೂ ಕೂಡ ಭಾಷೆ ಮುಂದೆ ಬರಬೇಕು, ರಾಷ್ಟ್ರಾಭಿಮಾನ ಮುಂದೆ ಬರಬೇಕು. ಯಾವಾಗ ನಮ್ಮ ಧರ್ಮ, ಜಾತಿ ಎಲ್ಲ ಮುಂದೆ ಬರುತ್ತೋ ನಮ್ಮ ಒಂದು ಭಾರತ ವೀಕ್ ಆಗ್ತಾ ಹೋಗ್ತದೆ ಅಂತ ಹೇಳ್ತಾ, ಮುಂದೆ ಈ ರಾಷ್ಟ್ರವನ್ನ ರಕ್ಷಿಸಿಕೊಂಡು ಹೆಚ್ಚಿನ ಒಂದು ಸ್ವಾತಂತ್ರ್ಯದ ಕಡೆಗೆ ನಮ್ಮ ಮೊಮ್ಮಕ್ಕಳಿಗೆ, ಮರಿ ಮಕ್ಕಳಿಗೂ ಕೂಡ ಇದರ ಸ್ವಾದವನ್ನು ಉಣಬಡಿಸುವಂತ ಜವಾಬ್ದಾರಿ ನಮಗಿದೆ ಅನ್ನೋದ ಜವಾಬ್ದಾರಿನ ಇವತ್ತು ಅರಿತುಕೊಂಡು ನಾವೆಲ್ಲರೂ ಕೂಡ ಈ ಒಂದು ಭಾರತ ಮಾತೆಗೆ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.